ನಮಸ್ತೆ ಸರ್, Happy morning.
ಲತಾ ಮೇಡಮ್ ಮಾತಾಡ್ಬೋದು. ಹಾ, ನಮಸ್ತೆ ನಮಸ್ತೆ, ಹ್ಯಾಪಿ ಮಾರ್ನಿಂಗ್ ಮೇಡಮ್.
ನಾನ್ ಸರ್, ನಾನು ಈ ಪ್ರಾಡಕ್ಟ್ ತಗೊಂಡು 8 ತಿಂಗಳಾಯ್ತು. ನಮ್ಮ ಮನೆಗೆ ಪ್ರಭಾಕರ್ ಸರ್.
ಊರು ಯಾವ್ದು ಮೇಡಮ್ ನಿಮ್ದು?
ಕುಂದಾಪುರ.
ನಿಮ್ದು ಊರು?
ಕುಂದಾಪುರ.
ಕುಂದಾಪುರ.
ಕುಂದಾಪುರದಿಂದ ಒಳಗೆ ಹಳ್ಳಿ ಸ್ವಲ್ಪ ಕಣ್ಲೂರ್ ಅಂತ.
Yes. ಓಕೆ ಓಕೆ ಮೇಡಮ್, ಮಾತಾಡಿ.
ಪ್ರಭಾಕರ್ ಸರ್ ಮತ್ತೆ ದಿನಕರ್ ಸರ್ ಬಂದಿದ್ರು ನಮ್ಮ ಮನೆಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ. ನಾನ್ ನಿಜವಾಗ ನಾನು ಇರೋದ್ ಸತ್ಯ ಹೇಳ್ತೀನಿ ಸರ್, ನಾನ್ ಮಾಹಿತಿ ತಗೊಳ್ಳೇ ಇಲ್ಲ, ಅದ್ರ ಬಗ್ಗೆ ಇದೇ ಮಾಡ್ಲಿಲ್ಲ.
ಹಾ ಮೇಡಮ್.
ನಮ್ಮ ಮನೆಯವ್ರು ತಗೊಂಡು ಪ್ರಾಡಕ್ಟ್ ತಗೊಂಡ್ರು, ಮಾಹಿತಿ ತಗೊಂಡು ಆಮೇಲೆ ಅವರೇ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನಾನಂತೂ ಒಂದ್ ತಿಂಗಳಂತೂ ಅದ್ ಮುಟ್ಲೇ ಇಲ್ಲ. ಆಮೇಲೆ ಒಂದ್ ತಿಂಗಳ ಮೇಲೆ ನಾನೇ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ನೋಡುವ ಏನಾಗತ್ತೆ ಅಂತ. ಇಲ್ಲ ನಮ್ಮ ಮನೆಯವರು ಇಲ್ಲ ಶುಗರ್ ಬಿಪಿ ಎಲ್ಲ ಸ್ವಲ್ಪ ಕಡಿಮೆ ಆಗ್ತದೆ, ಮೆಡಿಸಿನ್ ಎಲ್ಲ ಇದಾಗತ್ತಂತೆ ಅಂತ ಹೇಳಿದ್ರು. ಇಲ್ಲಪ್ಪ ಅದ್ರಲ್ಲೆಲ್ಲ ಏನಾಗತ್ತೆ ಸುಮ್ನಿರಿ ಅಂತ ನಾನು ಒಂದ್ಸಲ ಹೇಳಿದ್ದೆ, ಇಲ್ಲ ಅಂತ ಹೇಳ. ಆಮೇಲೆ ಸ್ಟಾರ್ಟ್ ಮಾಡ್ದೆ, ನಾನು ಸ್ಟಾರ್ಟ್ ಮಾಡ್ದೆ. ನನ್ಗೆ ಅವರಿಗೆ ಶುಗರ್ ಬಿಪಿ ಎಲ್ಲ ಇತ್ತು, ನನ್ಗೆ ಬ್ರೀದಿಂಗ್ ಪ್ರಾಬ್ಲಮ್, ಆಮೇಲೆ ಗ್ಯಾಸ್ಟ್ರಿಕ್, ಮತ್ತೆ ಗೊರಕೆ. ಎಷ್ಟಂದ್ರೆ ಹತ್ರ ಮಲಗಿದವರು ದೂರ ಓಡಿ ಹೋಗ್ತಾರ, ಆ ತರ ಗೊರಕೆ ಇತ್ತು. ಅದು ತಗೊಂಡು ಒಂದ್ ತಿಂಗಳಲ್ಲಿ ಸ್ವಲ್ಪ ಅಂದ್ರೆ ಗೊತ್ತಾಗಿದೆ, ಆದ್ರೂ ಇಲ್ಲಪ್ಪ ಅದ್ರಿಂದ ಅಲ್ಲ ಇರ್ಬೇಕು ಅಂತ ಹಾಗೆ ಮಾಡ್ದೆ. ಆಮೇಲೆ ಕರೆಕ್ಟ್ ರಿಸಲ್ಟ್ ನನ್ಗೆ 3 ತಿಂಗಳಲ್ಲಿ ಸಿಕ್ತು ಸರ್. ಇವತ್ ಅಂದ್ರೆ ನಾನ್ ಮಲಗಿದಾಗ ನನ್ ಬೆಡ್ ಹತ್ರ ಒಂದ್ ವಿಕ್ಸ್ ಇದು ಬಾಟ್ಲು ಬೇಕೇ ಇತ್ತು, ಇಲ್ದೆ ನಾನು ಇರುದೇ ಇಲ್ಲ. ಒಂದ್ ಐಸ್ ಕ್ರೀಮ್ ತಿನ್ಲಿಕ್ಕಿಲ್ಲ, ಏನು ಕೋಲ್ಡ್ ಐಟಮ್ ತಿನ್ಲಿಕ್ಕೆ ಇರ್ಲಿಲ್ಲ. ಇವಾಗ 12 ಗಂಟೆ ಐಸ್ ಕ್ರೀಮ್ ತಗೊಬಂದ್ರು ನಾನ್ ತಿಂತೀನಿ. ಅಂದ್ರೆ ಬ್ರೀದಿಂಗ್ ಪ್ರಾಬ್ಲಮ್ ಅನ್ನೋದು ಎಲ್ಲಿ ಹೋಯ್ತು ಅಂತ ನನ್ಗೆ ಗೊತ್ತೇ ಇಲ್ಲ. ನನ್ಗೆ ಬ್ರೀದಿಂಗ್ ಪ್ರಾಬ್ಲಮ್ ಇದೆ ಅಂತಾನೂ ನನ್ಗೆ ಗೊತ್ತಿಲ್ಲ. ಅಂದ್ರೆ ಅಷ್ಟ್ ಅದು ನೆನ್ಪಾಗ್ತಿಲ್ಲ ಇದಾಗಿದ್ದು. ಕೋಲ್ಡ್ ಅಷ್ಟೇ, ಕೋಲ್ಡ್ ಇಲ್ಲ ಏನು ಇಲ್ಲ. ನಮ್ ಹಸ್ಬೆಂಡ್ಗೂ ಅಷ್ಟೇ, ಬಿಪಿ ಶುಗರ್ ಎಲ್ಲ ಇತ್ತು. ಒಂದು 3 ತಿಂಗಳ ತನಕ ಅಷ್ಟೇನ್ ಗೊತ್ತಾಗ್ಲಿಲ್ಲ ನಮ್ಗೂ, ಸ್ವಲ್ಪ ಹೈ ಇತ್ತು. ನಾನು ನನ್ ಮಗ ಇಲ್ಲ ಇದೇನು ವರ್ಕ್ ಆಗ್ಲಿಲ್ಲ ಅಂತ ಸುಮ್ನಿದ್ವಿ. ಮತ್ತೆ ನೋಡ್ತಾ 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 ಕಡಿಮೆ ಆಗಿ ಈಗ 2 ತಿಂಗಳಿಂದ ಟ್ಯಾಬ್ಲೆಟೇ ಇಲ್ಲ ಅವರಿಗೆ, ಟ್ಯಾಬ್ಲೆಟೇ ತಗೊಳ್ತಿಲ್ಲ. ಡಾಕ್ಟರ್ ಹೇಳಿದ್ರು ಇನ್ನೊಂದ್ ವರ್ಷದಲ್ಲಿ ನಿಮ್ಗೆ ಡಯಾಲಿಸಿಸ್ ಮಾಡ್ಬೇಕಾಗುತ್ತದೆ ಅಮ್ಮ ಅಂತ ಹೇಳಿದ್ರು. ನಮ್ಗಿಬ್ರಿಗೆ ತುಂಬಾ ಭಯ ಆಯ್ತು, ಅಯ್ಯೋ ದೇವ್ರೆ ಏನ್ ಮಾಡೋದು ಇನ್ ಮುಂದೆ ಹೇಗೆ ನಮ್ ಕತೆ ಅಂತ ಸುಮ್ನೆ ಯೋಚನೆ ಮಾಡ್ತಾ ಇದ್ವಿ. ಈ ಪ್ರಾಡಕ್ಟ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಆಮೇಲೆ ಇವಾಗ ಶುಗರ್ ಅನ್ನೋದು ಕರೆಕ್ಟ್ ನಾರ್ಮಲ್ ಇದೆ, ಟ್ಯಾಬ್ಲೆಟ್ ಇಲ್ಲ, ಬಿಪಿ ಟ್ಯಾಬ್ಲೆಟ್ ಏನು ಇಲ್ಲ. ಅವರು ಅಷ್ಟೇ ಯಾವ ಕೆಲ್ಸನೂ ಮಾಡ್ತೀವಿ, ಹೋಗುದು ಮಲ್ಗುದು, ಫುಲ್ ಡೇ ಮಲ್ಗಿಯೇ ಇರೋದು. ನಾನು ಹೇಳುದು ಇಲ್ಲ ನಿಮ್ಗೆ ಯಾರಾದ್ರೂ ಪೇಷಂಟ್ ಅಂತ ಹೇಳ್ತಾರೆ, ನೀವು ಮಲಗ್ಬೇಡಿ ಹಾಗೆ ಅಂತ ಹೇಳ್ತಿದ್ದೆ. ಇವಾಗ ತೋಟದ ಕೆಲ್ಸ ಮಾಡ್ತಾರೆ, ಡ್ರೈವಿಂಗ್ ಮಾಡ್ತಾರೆ, ಎಲ್ಲ ಕೆಲ್ಸನೂ ಮಾಡ್ತಾರೆ. ನಾನು ಅಷ್ಟೇ, ನಾನು 4 ಹೆಜ್ಜೆ ನಡಿಲಿಕ್ಕೆ ಹಾ ಹಾ ಅಂತ ಆ ತರ ಸೌಂಡ್ ಬರ್ತಿತ್ತು. ಇವಾಗ ಆರಾಮ್ಸೆ ಎಲ್ಲಿ ಬೇಕಾದ್ರೂ ಹೋಗಿ 5 ಕಿಲೋಮೀಟರ್ ವಾಕಿಂಗ್ ಮಾಡಿ ಬರ್ತೇನೆ. ಅಷ್ಟು ಇದಾಗಿ ನಾನು ಪ್ರಿಪೇರ್ ಆಗಿದ್ದೇನೆ ಅಂದ್ರೆ ಹೆಲ್ತ್ ಬಗ್ಗೆ. ನಂಗೆ ಈ Product use ಮಾಡಿ ತುಂಬಾ ಖುಷಿ ಆಗ್ತಿದೆ ಸರ್.
Yes yes.
ಅಂದ್ರೆ ಇಷ್ಟು ಒಳ್ಳೆ ಪ್ರಾಡಕ್ಟ್ ನಾ ದಿನ ನಾನು ಹಾಗೆ ಹೇಳ್ದೆ. ದಿನಕರ್ ಸರ್ ಬಂದಿದ್ರು, ನಾನು ಅವ್ರ ಹತ್ರ ಮಾತಾಡ್ದಿರ್ಲಿಲ್ಲ, ಇದೆಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಇದೆಲ್ಲ ಏನು ಅಂತ ಸುಮ್ನೆ ಇದ್ದೆ. ಇವಾಗ ನಿಜವಾಗ್ಲೂ ನನ್ಗೆ ಒಂಥರ ಗಿಲ್ಟ್ ಫೀಲ್ ಆಗ್ತಿದೆ, ಅಂದ್ರೆ ನಾನು ಆ ದಿನ ಅವ್ರಿಗೆ ಹೊರಗಡೆ ನಿಲ್ಸಿದ್ನಲ್ಲ, ಕೂರ್ಸಿದ್ನಲ್ಲ ಅಂತ.
ತುಂಬಾ ಖುಷಿ ಆಗ್ತಿದೆ ಸರ್ ಈ ಪ್ರಾಡಕ್ಟ್ ತಗೊಂಡು. ಮತ್ತೇನೊಂದು ವಿಷಯ ಅಂದ್ರೆ ಸರ್, ಅಂದ್ರೆ ಈಗ ಪ್ರಾಡಕ್ಟ್ ತಗೊಳ್ತಾರೆ, ರಿಸಲ್ಟ್ ಕೆಲವ್ರು ಹೇಳ್ತಾರೆ ರಿಸಲ್ಟ್ ಬರ್ಲಿಲ್ಲ ಅಂತ ಹೇಳ್ತಾರೆ. ಯಾಕೆ ರಿಸಲ್ಟ್ ಬರ್ಲಿಲ್ಲ ಅಂತ ಹೇಳಿ ನಾನ್ ನೋಡಿದ ಪ್ರಕಾರ ಅಂದ್ರೆ, ನಾನ್ 2-3 ಕಡೆ ಹೀಗೆ ಕಾಲ್ ಮಾಡ್ದಾಗ ಕೇಳಿದಾಗ, ಒಬ್ರು ಮನೇಲಿ ಒಂದ್ ಪ್ರಾಡಕ್ಟ್ ತಗೊಳ್ಳೋದು, ಒಬ್ರು ಬೆಲ್ಟ್ ಕಟ್ಟೋದು, ಒಬ್ರು ನೀರ್ ಕುಡಿಯೋದು, ಒಬ್ರು ಮಲ್ಗೋದು. ಆಗ ಹೇಗ್ ರಿಸಲ್ಟ್ ಬರುತ್ತೆ ಅಲ್ವಾ ಸರ್? ಎಲ್ಲದನ್ನು ಒಬ್ರೇ ಯೂಸ್ ಮಾಡಿದ್ರೆ ಅದ್ರ ರಿಸಲ್ಟ್ ಕರೆಕ್ಟ್ ಆಗಿ ಗೊತ್ತಾಗ್ತದೆ, ಒಂದ್ ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳಲ್ಲಿ. ಕೆಲವು ಕಡೆಯಲ್ಲಿ ಕೊಟ್ಟು ಬರ್ತಾರೆ. ನಿನ್ನೆ ಒಂದ್ ಕಡೆ ಕಾಲ್ ಮಾಡಿದ್ದೆ, ಹೀಗೆ ಕೇಳಿದಾಗೆ, ಇಲ್ಲ ನಾನ್ ಪ್ರಾಡಕ್ಟ್ ತಗೊಂಡ್ 8 ತಿಂಗಳಾಯ್ತು ಅಂತ ಹೇಳಿದ್ರು. ಹೌದಾ, ಏನ್ ಹೇಗಿದೆ ಸರ್ ಮೇಡಮ್ ರಿಸಲ್ಟ್ ಅಂತ ಹೇಳಿದ್ರೆ, ಇಲ್ಲ ನಾನು ಅದೊಂದ್ ಬೆಡ್ ಒಂದ್ ಹಾಕ್ ಮಲಗ್ತೀನಿ. ಅಲ್ಲ ನೀರ್ ಕುಡಿಯುದಿಲ್ವಾ ನೀವು? ಇಲ್ಲ ನನ್ಗೆ ಅದ್ ನೀರ್ ಯೂಸ್ ಮಾಡ್ಬೇಕಂತ ಹೇಳಲೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆಗ ನಮ್ಗೆ ಬೇಜಾರ್, ಅಂದ್ರೆ ಇಷ್ಟೊಳ್ಳೆ ಪ್ರಾಡಕ್ಟ್ ಬಗ್ಗೆನೂ ಸರಿಯಾಗಿ ಮಾಹಿತಿ ಇಲ್ದೆ ಅವ್ರು ತಗೊಂಡಿದ್ರು, ಅದು ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಇದಕ್ಕೆ ತಗೊಂಡಿದ್ರು ಗೊತ್ತಿಲ್ಲ. ಆದ್ರೆ ಸ್ವಲ್ಪ ಅದು ಕೊಡುವಾಗ ಸರಿಯಾದ ಮಾಹಿತಿ ಕೊಟ್ರೆ ತುಂಬಾ ಒಳ್ಳೇದ್ ಅನ್ಸುತ್ತೆ. ಅಂದ್ರೆ ಎಲ್ರೂ ನಮ್ಮ ಒಂದ್ ಸಮಾಜದಲ್ಲಿ ಎಲ್ರೂ ಒಂದ್ ಆರೋಗ್ಯವಾಗಿ ಇರ್ಬೋದಲ್ಲ ಅಂತ ನಾನ್ ಹೇಳೋದು ಸರ್. ಇಷ್ಟೇ. ಅಂದ್ರೆ ನಂಗೆ ಇದ್ರ ಬಗ್ಗೆ ನಾನು ಆ ದಿನ ಪ್ರಭಾಕರ್ ಸರ್, ದಿನಕರ್ ಸರ್ ಅವ್ರಿಗೆ ತುಂಬಾ thanks ಹೇಳ್ತೀನಿ, ಸಾಗರ್ ಜೋಶಿ ಸರಿಗೂ. ಹಾಗೂ ಪ್ರಭಾಕರ್ ಸರ್ ಎಲ್ಲೇ ಹೋದ್ರೆ ಇಲ್ಲಿ ನಮ್ಮ ಹಿಂದೆನೆ ಅಂದ್ರೆ ನಾವೊಂಥರ ಬೆನ್ನೆಲುಬು ಅಂತಾರ, ಆ ತರ ಬಂದು ನಮ್ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಅವರಿಗೂ ತುಂಬಾ thanks ಹೇಳ್ತಾ ಇದ್ದೀನಿ sir.
Yes yes yes, thank you, thank you Latha madam. ಇವತ್ತು <clears throat> Lata madam ಕಣ್ಣೂರಿಂದ ನಮ್ಮೊಟ್ಟಿಗೆ ಕನೆಕ್ಟ್ ಆಗಿ ಅವರ ಅದ್ಭುತವಾದಂತ ರಿಸಲ್ಟ್ ಅನ್ನ ಶೇರ್ ಮಾಡಿದ್ರು. Thank you Latha madam, thank you. ನೋಡಿ, ಲತಾ ಮೇಡಮ್ ಏನ್ ಹೇಳಿದಾಗೆ ಪ್ರಾಡಕ್ಟ್ ಅನ್ನ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತಾ ಅದು ಕರೆಕ್ಟ್.